ಇವಾಗ ಇಲ್ಲಿ 2 ಪಾವು ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ 2 ಟೀ ಸ್ಪೂನ್ನಷ್ಟು ಉದ್ದಿನ ಬೇಳೆ ಕೂಡ ಹಾಕಿದೆ. 1 ಟೀ ಸ್ಪೂನ್ನಷ್ಟು ಮೆಂತೆಯನ್ನು ಹಾಕ್ತಾ ಇದ್ದೇನೆ. ಇದನ್ನಿನ್ನು ಚೆನ್ನಾಗಿ ವಾಶ್ ಮಾಡುವ. ವಾಶ್ ಮಾಡಿ ಒಂದು 4-5 ಗಂಟೆ ನೆನೆಲಿಕ್ಕೆ ಬಿಡುವ. ಚೆನ್ನಾಗಿ ವಾಶ್ ಆದ ನಂತರ ಒಂದು 3-4 ಸರಿ ವಾಶ್ ಮಾಡಿಕೊಳ್ಳುವ. ಅನಂತರ ಒಂದು 3ರಿಂದ 4ರಿಂದ 5 ಗಂಟೆ ತನಕ ನೆನೆಲಿಕ್ಕೆ ಬಿಡುವ. ಇಲ್ಲಿ 2 ಪಾವು ಅಕ್ಕಿ, 2 ಟೀ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನು ಮೆಂತೆ ಚೆನ್ನಾಗಿ ನೆಂದಿದೆ. ಒಂದು 5 ಗಂಟೆ ನೆಂದಿದೆ. ಹಾಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಅಕ್ಕಿ ತಗೊಂಡ ಕಪ್ಪಲ್ಲಿ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಅಂದರೆ ಬಣ್ಣಂಗಾಯಿದು ತಗೊಂಡಿದ್ದೇನೆ. ಹಾಗೆ ಇಲ್ಲಿ 1 ಲೋಟದಷ್ಟು ಅವಲಕ್ಕಿ ಕೂಡ ತಗೊಂಡಿದ್ದೇನೆ. ಅವಲಕ್ಕಿಯನ್ನು ಈಗ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಇವಾಗ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ರುಬ್ಬಿಕೊಳ್ಬೇಕು. ಇಲ್ಲಿ ಅರ್ಧದಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಅರ್ಧದಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿಕೊಂಡಿದ್ದೇನೆ. ಅರ್ಧದಷ್ಟು ಅವಲಕ್ಕಿ ಕೂಡ ಹಾಕಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇನ್ನಿದನ್ನು ನಯವಾಗಿ ರುಬ್ಬಿಕೊಳ್ಳುವ. ತುಂಬ ನೀರು ಹಾಕೋದು ಬೇಡ. ಇಲ್ಲಿ ಅಕ್ಕಿಯನ್ನು ನಯವಾಗಿ ರುಬ್ಬಿಕೊಂಡಾಯಿತು. ಅದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಒಂದು ಸಲ ಅಕ್ಕಿ ರುಬ್ಬಿ ಆಯಿತು, ಇನ್ನೊಂದು ಸಲ ಅಕ್ಕಿಯನ್ನು ರುಬ್ಬಿಕೊಳ್ತಿದ್ದೇನೆ. ಇಲ್ಲಿ 2 ಸಲ ಅಕ್ಕಿ ಕೂಡ ರುಬ್ಬಿಕೊಂಡಾಯಿತು. ಅಕ್ಕಿ ಇವಾಗ ಚೆನ್ನಾಗಿ ಕೈಯಲ್ಲೇ ಕಲಸಿಕೊಳ್ಳುವ. ಹಿಟ್ಟಿನ ಹದ ಈ ರೀತಿ ಇದೆ ಈಗ. ಇವಾಗ ಇದನ್ನು ಪ್ಲೇಟ್ ಮುಚ್ಚುವ. ಇನ್ನು ನಾಳೆ ಇದರಿಂದ dosa ಮಾಡಿಕೊಂಡ್ರೆ ಆಯಿತು. ಸ್ನೇಹಿತರೆ, ಇದೀಗ ಮರು ದಿವಸದ ವಿಡಿಯೋ ನೋಡಿ. ನಮ್ಮ dosa ಹಿಟ್ಟು ಹೇಗೆ ಬಂದಿದೆ ನೋಡಿ, ಹೀಗೆ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಹಿಟ್ಟು ಬಂದಿದೆ. ಈಗ ಇದಕ್ಕೆ 1 ಸ್ಪೂನ್ನಷ್ಟು ಸಕ್ಕರೆ ಮತ್ತು ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಉಪ್ಪು ಮತ್ತು ಸಕ್ಕರೆ ಚೆನ್ನಾಗಿ ಬೆರೆಯುವ ಹಾಗೆ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಡುವ. ಈಗ ಇಲ್ಲೊಂದು ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, dosa ಕಾವಲಿದು. ಸ್ವಲ್ಪ ಎಣ್ಣೆ ಪಸೆ ಮಾಡಿಕೊಂಡು ಆನಂತರ ಇಲ್ಲಿ dosa ಹಾಕಿದರೆ ಆಯಿತು. ಜಾಸ್ತಿ ಬೇಡ, ಒಂದ್ಸಲಿ ಮಾತ್ರ ಎಣ್ಣೆ ಹಾಕಿ ಹೀಗೆ ತೆಳ್ಳಗೆ ಹರಡಿಕೊಂಡ್ರೆ ಆಯಿತು. ಹೀಗೆ ನೋಡಿ, ಅಂದರೆ ಕಾವಲಿಗೆ ಪದೇ ಪದೇ ಎಣ್ಣೆ ಹಾಕೋದು ಬೇಡ, ಯಾಕೆಂದರೆ ಅದು ಹಿಟ್ಟು ಅದಕ್ಕೆ ಅಂಟಿಕೊಳ್ತದೆ. ಈ ಹಿಟ್ಟಲ್ಲೇ ತೆಂಗಿನಕಾಯಲ್ಲಿ ಹಾಕಿದ ಮಾಡಿದ ಹಿಟ್ಟಲ್ಲ, ಹಾಗಾಗಿ ಇದರಲ್ಲೇ ಎಣ್ಣೆಯ ಅಂಶ ಇರ್ತದೆ. ಹಾಗಾಗಿ ಪದೇ ಪದೇ ನಾವು ಎಣ್ಣೆ ಹಾಕಿ dosa ಹಾಕೋದು ಬೇಡ. ಹಾಗೆ dosa ಹಾಕಿ ಸ್ವಲ್ಪ ಹೊತ್ತ ನಂತರ ಮುಚ್ಚಳ ತೆಗೆದು ಹೀಗೆ ರೋಸ್ಟ್ ಆಗಲಿಕ್ಕೆ ಬಿಡುವ. ಕೆಲವರಿಗೆ ರೋಸ್ಟ್ ಬೇಕು ಅಂದಿದ್ರೆ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಮತ್ತು ಏಳುದಿಲ್ಲ ಎಂತ ಅಂತ ಭಯ ಬೇಡ, ಚೆನ್ನಾಗಿ ಎದ್ದು ಕೂಡ ಬರ್ತದೆ. ಹಾಗೆ ಇನ್ನೊಂದು dosa ಹಾಕಿ ತೋರಿಸಿದ್ದೇನೆ ನೋಡಿ. ಇದಕ್ಕೆ ಕೂಡ ಜಿಡ್ಡಿನಂಶ ಹಾಕಲಿಲ್ಲ ನಾನು, ಅದರಲ್ಲಿ ಇದ್ದ ಕಾರಣ, ಹಿಟ್ಟಿನಲ್ಲೇ ಇದ್ದ ಕಾರಣ ಅದೇ ಪಸೆ ಸಾಕಾಗ್ತದೆ. ಹಾಗೆ ನೋಡಿ ರೋಸ್ಟಾಗಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ dosa. ಹಿಂದುಗಡೆ ಮತ್ತು ಮುಂದೆ ಚೆನ್ನಾಗಿ ಬಂದಿದೆ. ಹಾಗೆ ಕ್ರಿಸ್ಪಿಯಾಗಿ ಕುರುಕುರು dosa, ಕಾಯಿಯ ಕುರುಕುರು dosa ನೋಡಿ ರೆಡಿಯಾಗಿದೆ. ಹಾಗೆ ನಾನು ಇದನ್ನು ಚಟ್ನಿ ಮತ್ತು ಸಾಂಬಾರು ಮತ್ತು ನುಗ್ಗೆ ಸೊಪ್ಪು ಪಲ್ಯ ಕೂಡ ಮಾಡಿದ್ದೆ, ಅದ್ರ ಜೊತೆ ತಿಂತಿದ್ದೇನೆ. ಸ್ನೇಹಿತರೆ, ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.